Audio Jungle.
ತುಮಕೂರಲ್ಲಿ ಸ್ಮಾಲ್ ಪ್ಲೇಸು, ಎಲ್ಲ ಡಾಕ್ಟ್ರು ಅಲ್ಲೇ ಪರಿಚಯ ಇದ್ದರು. ಸೊ ನಮ್ಮ ತಂದೆ ತಾಯಿ ಏನೇ ಹೆಲ್ತ್ ಇಶ್ಯೂ ಇದ್ದರೂ ನನಗೆ ಫೋನ್ ಮಾಡ್ತಾರೆ. ಸೊ because ನನಗೆ ಯಾವ ಕಾಂಟ್ಯಾಕ್ಟ್ ಇರೋದ್ರಿಂದ ಅವ್ರಿಗೆ ನಮ್ಮ ಡಾಕ್ಟ್ರಿಗೆ ಯಾರಾದರೂ ಫೋನ್ ಮಾಡಿದ್ರೆ ಅವರು they give an appointment. ಅವ್ರು ಅಲ್ಲಿ ಹೋದಾಗ they can just see, ನೋಡ್ಬಿಟ್ಟು ಮತ್ತೆ ನನಗೆ ಫೋನ್ ಮಾಡ್ತಾರೆ, ಡಾಕ್ಟರ್ ನಿಮ್ಮ ತಂದೆ ತಾಯಿ ಬಂದಿದ್ರು, ಈ ಥರ ಇದೆ ಅಂತ. So it's like I can easily manage my parents' health ಇಲ್ಲಿಂದ ಇದ್ದು. ಸೊ ಅದೇ ಕಾನ್ಸೆಪ್ಟ್ನ ಇಲ್ಲೂ ಇದು ಮಾಡಿದ್ದೀನಿ ಅಸಿಸ್ಟ್ ಹೆಲ್ತಲ್ಲಿ. ಸೊ ನನಗೂ ಅವಾಗ ಡಾಕ್ಟ್ರು ಜಾಸ್ತಿ ನೆಟ್ವರ್ಕ್ ಇಲ್ಲ. ಸೊ ಇವಾಗ ಒನ್ ಇಯರ್ ಆಗಿದೆ ಸ್ಟಾರ್ಟ್ ಮಾಡಿ, ಒಂದು ನೈನ್ ಮಂತ್ಸ್ ಆಗಿದೆ. ಸೊ ಎಲ್ಲ ಮೆಂಬರ್ಸು ರಿಜಿಸ್ಟರ್ ಆದವ್ರಿಗೆ ಒಬ್ಬರು ಹೆಲ್ತ್ ಕೇರ್ ನ್ಯಾವಿಗೇಟರ್ ಅಂತ ಇರ್ತಾರೆ. ಸೊ ನಮ್ಮಲ್ಲಿ ಇರೋರು ಎಲ್ಲರೂ ಹೆಲ್ತ್ ಕೇರ್ ಪ್ರೊಫೆಷನಲ್ಸೇ. ನಾವು ಇಪ್ಪತ್ತೆರಡು ಜನ ಇದ್ದೀವಿ. ಸೊ ಅದರಲ್ಲಿ ಹೆಲ್ತ್ ಕೇರ್ ನ್ಯಾವಿಗೇಟರ್ ಅಂದರೆ ನರ್ಸ್ಗಳು. ಸೊ ಅವ್ರಿಗೆ ಹಾಸ್ಪಿಟಲ್ ಕೆಲಸ ಮಾಡಿ ರೂಢಿ ಇರುತ್ತೆ. ಸೊ ಎಲ್ಲರೂ ಆಫೀಸಲ್ಲೇ ಕೆಲಸ ಮಾಡ್ತಾರೆ. ಕೆಲವರು ಮಕ್ಕಳಿರೋರು ಮನೇಲಿ ಮಾಡ್ತಾರೆ. ಬಟ್ ಏನಂದರೆ ಒಂದು ಮುನ್ನೂರು ಜನ ನಾನ್ನೂರು ಜನಕ್ಕೆ ಒಬ್ಬರು ಹೆಲ್ತ್ ಕೇರ್ ನ್ಯಾವಿಗೇಟರ್ ಅಂತ ಇರ್ತಾರೆ. ಸೊ ಏನೇ ಇಶ್ಯೂ ಇದ್ದರೂ ಅವ್ರಿಗೆ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡಿದಾಗ ನಮ್ಮದು ಕಾಂಟ್ಯಾಕ್ಟ್ ಲಿಸ್ಟ್ ಎಲ್ಲ ಇದೆ, ಎಲ್ಲ ಹೆಲ್ತ್ ಕೇರ್ ಫ್ರಮ್ ಡಾಕ್ಟ್ರಿಂದ ಹಿಡಿದು ಸ್ಪೆಷಲಿಸ್ಟ್ ಡಾಕ್ಟ್ರಿಂದ ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಬುಕ್ ಮಾಡೋದಕ್ಕೆ, home care, nursing care, physiotherapy, diagnostics ಎಲ್ಲ. ಸೊ ಇವ್ರಿಗೇನಂದರೆ ಇವಾಗ ಎಲ್ಲ ಐಡಿಯಾ ಇದೆ. So they can just suggest ಎಲ್ಲಿ ಹೋಗ್ಬೇಕು, ಹೆಂಗೆ ಹೋಗ್ಬೇಕಂತ. ಸೊ what ನಾವೇನು ಮಾಡಿದ್ವಿ ಅಂದರೆ, ಎಲ್ಲ ಹಾಸ್ಪಿಟ್ಲ್ಗೆ ಹೋದರೆ ಅಲ್ಲೊಬ್ರನ್ನ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಹೇಳಿರ್ತೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರು ಮೀಟ್ ಮಾಡ್ತಾರೆ. ಅದು ಮೊದಲೇ ತಿಳಿಸಿರ್ತೀವಿ ಈ ಥರ ಹಿಂಗೆ ಬರ್ ಬರ್ತಾರೆ ಅಂತ. ಸೊ ಅಲ್ಲಿ ಬಂದಮೇಲೆ ಅವ್ರಿಗೆ ಗೊತ್ತು, ಇವಾಗ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂದರೆ ನಮ್ಗೆ ಗೊತ್ತು ಅಲ್ಲಿ ಹೋಗಿ ಮೀಟ್ ಮಾಡಬೇಕಂತ. ಅಲ್ಲಿ ಮೀಟ್ ಮಾಡಿದ್ರೆ ಅವರೆಲ್ಲ ತೋರಿಸ್ಬಿಟ್ಟು ಮತ್ತೆ ವಾಪಸ್ ಕಳಿಸ್ತಾರೆ. ಆ್ಯಂಡ್ ಅವರು ಪ್ರಿಸ್ಕ್ರಿಪ್ಷನ್ ಮತ್ತು ನ್ಯಾವಿಗೇಟರ್ಗೆ ಅಪ್ಡೇಟ್ ಮಾಡ್ತಾರೆ, ಇವರು ಮೆಡಿಕಲ್ ಹಿಸ್ಟ್ರಿನ ರೆಡಿ ಮಾಡ್ತಾರೆ. ಸೊ ಆ ಥರ ಈಗ ನಮ್ಮ ಹತ್ರ ಒಂದು ಫೈವ್ ತೌಸಂಡ್ ಮೆಂಬರ್ಸ್ ಇದ್ದಾರೆ, ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಸ್ಟಾರ್ಟ್ ಮಾಡಿದ್ದು ತುಮಕೂರು ಬೆಂಗಳೂರು ಅಂತ ಮಾಡಿದೆ. ಸೊ ಇವಾಗ ತುಮಕೂರು, ಬೆಂಗಳೂರು, ಬಳ್ಳಾರಿ ಇದೆ. ಇವನ್ ಇಲ್ಲಿಂದ ಮೆಂಬರ್ಸ್ ರಿಜಿಸ್ಟರ್ ಆದವರು ಚೆನ್ನೈ, ಹೈದರಾಬಾದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇರೋರು ರಿಲೇಟ್ ಮಾಡಿದ್ದಾರೆ. ಸೊ ಇದು ಲೈಕ್ ಇವಾಗ ಏನಾಗಿದೆ, ನಮ್ಮ ಮೊದಲು ನಮ್ಮ ತಂದೆ ತಾಯಿ ಫಾರ್ ಎಕ್ಸಾಂಪಲ್ ನಗರಲ್ಲೇ ಬೆಂಗಳೂರಿಗೆ ಏನಾದ್ರು ಬಂದರೆ ನಾನು ಕೆಲಸ ಬಿಟ್ಟು ಹೋಗ್ಬೇಕಾಯಿತು. ಅಲ್ಲಿ ಹೋದ್ರೆ ಸುಮ್ಮನೆ ವೆಯ್ಟ್ ಮಾಡಬೇಕಷ್ಟೆ. ಸೊ ಇವಾಗ ಏನಾಗಿದೆ ಅಂದರೆ, ಅವರು ನ್ಯಾವಿಗೇಟರ್ ಫೋನ್ ಮಾಡ್ತಾರೆ, ಅವರೇ ಅರೇಂಜ್ ಮಾಡ್ಕೊಂಡು ಅವರೇ ಹೋಗ್ತಾರೆ. ಸೊ ಎಲ್ಲ ಮುಗಿಸ್ಕೊಂಡು ನನಗೆ ಡಾಕ್ಟ್ರು ಫೋನ್ ಮಾಡಿ ಹೇಳ್ತಾರೆ ಈ ಥರ ಪೇಷಂಟ್. ಸೊ ಬೆಂಗಳೂರಲ್ಲಿ I almost ninety percent I can take better care for my parents than before I used to do without ನಂದು ಕನ್ಸಲ್ಟೇಷನ್ಸ್ ಏನೂ ಸ್ಪಾಯ್ಲ್ ಆಗ್ದಂಗೆ then I can do it. So ನಂದರಲ್ಲೇ help ಆಗಿದೆ. ಸೊ ಎಷ್ಟೊಂದು ಆ, ಈಗ ನಮ್ಮ ಮೆಂಬರ್ಸ್ ಎಲ್ಲ ಈಗ ಮಕ್ಕಳು ಔಟ್ಸೈಡ್ ಇದ್ದಾರೆ, ಸಿಂಗಪೂರು, ಯು ಎಸ್ ಎ, ಇಂಗ್ಲೆಂಡ್ ಆ ಕಡೆ ಎಲ್ಲ ಔಟ್ಸೈಡ್ ಇದ್ದಾರೆ. ಅವ್ರ ಪೇರೆಂಟ್ಸ್ ಇಲ್ಲಿರ್ತಾರೆ. ಸೊ ಮೊದಲಾದರೆ ಯಾರಾದರೂ ಫ್ರೆಂಡಿಗೆ ಹೇಳ್ಬೇಕಾಯ್ತು, ಹಿಂಗೆ ಏನಾರು ಆದರೆ ನೋಡ್ಕೊ ಅಂತ. ಇವಾಗ ಮೆಂಬರ್ ನಮ್ಮ ರಿಜಿಸ್ಟ್ರೇಷನ್ ತೊಗೊಂಡ್ರೆ they can just they don't have to mind, waste ಮಾಡೋಂಗಿಲ್ಲ ಟೈಮ್ ನಮ್ಮದು. Because ಇವಾಗ ಏನಾಗಿದೆ, ಫುಲ್ ನೆಟ್ವರ್ಕ್ ಇದೆ, ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ಡಾಕ್ಟರ್ಸ್ ಕಾಂಟ್ಯಾಕ್ಟಲ್ಲಿದ್ದಾರೆ. ಆಮೇಲೆ ಎಲ್ಲ all related health care, even ಆ್ಯಂಬುಲೆನ್ಸಿಂದ ಹಿಡಿದೆಲ್ಲ. So we are manage we are able to manage ಎಲ್ಲ ಇಶ್ಯೂಸ್.
ಅಲ್ಲ, ಇದಕ್ಕೆ ಚಾರ್ಜ್ ಮಾಡ್ತೀರಾ ಹೇಗೆ?
ಮೆಂಬರ್ಶಿಪ್ ಫೀಸ್ ಇದೆ, three thousand rupees one time registration charge ಇದೆ. ಅದರಲ್ಲಿ ಒಂದು ಬೇಸಿಕ್ ಹೆಲ್ತ್ ಚೆಕಪ್ ಬರುತ್ತೆ, because ನಮ್ಮ ಡಾಕ್ಟ್ರಿಗೆ ಅರ್ಥ ಮಾಡ್ಕೋಬೇಕು ಅವ್ರ ಹೆಲ್ತ್ ಏನಿದೆ ಅಂತ. ಅದಾದಮೇಲೆ ನ್ಯಾವಿಗೇಟರ್ ಅಸೈನ್ ಮಾಡಿ ಎಲ್ಲ ಕಾರ್ಡ್ ಗೀಡೆಲ್ಲ ಕೊಡ್ತೀವಿ. ಸೊ ಅಷ್ಟೇ. ನೆಕ್ಸ್ಟ್ ಟೈಮ್ ಏನಾದ್ರು ಅವ್ರು ಸರ್ವಿಸ್ ಎಲ್ಲ ಅವ್ರು ಪೇ ಮಾಡ್ತಾರೆ. ಈಗ ಹಾಸ್ಪಿಟ್ಲ್ಗೆ ಹೋದ್ರೆ ಹಾಸ್ಪಿಟ್ಲ್ ಪೇ ಮಾಡ್ತಾರೆ, ಬಟ್ ಎಲ್ಲ ಹೋಗ್ತಾರೆ. ಬಟ್ ಏನಂದರೆ ನಮ್ಮದು ನಾನು ಕೇಳಿರೋದಂದರೆ ಏನಾದ್ರು ಡಿಸ್ಕೌಂಟ್ ಏನಾದ್ರು ಯಾ ಪಾಯಿಂಟ್ ಪಾಯಿಂಟ್ ಕನೆಕ್ಟ್ ಮಾಡಿ, ಅಂದ್ರೆ ಅರೇಂಜ್ ಮಾಡಿ, contact ಮಾಡಿ Follow up ಮಾಡ್ತೀವಿ.
ಅಂದ್ರೆ ನೀವು ಅರೇಂಜ್ ಮಾಡೋದು, so one to one contact ಮಾಡೋದಕ್ಕೆ you will help them.
It's like continuum care ಅಂತ. ಈಗ because ಅದೇ ಹೇಳಿದೆ, ನನ್ನ ತಂದೆ ತಾಯಿಗೆ, because ನನಗೆ ಏನೇ ಇಶ್ಯೂ ಆದರೂ ನನಗೆ ಗೊತ್ತಾಗ್ತದೆ. ಸೊ ನನಗೆ I know ಯಾವ doctor, E N T doctor ಎಲ್ಲ ಯಾರಿಗೆ ಹೋಗ್ತಾರೆ, ಆಮೇಲೆ ಏನಾಗಿದೆ ಇಶ್ಯೂ ಏನಾಗಿದೆ. ಸೊ ನ್ಯಾವಿಗೇಟ್ರಿಗೆ ಎಲ್ಲರಿಗೂ they know ಏನೇನಾಗಿದೆ ಪೇಷಂಟ್ಗೆ ಅಂತ. ಸೊ they phone ಮಾಡಿದ್ರೆ they can understand, okay, ಇಲ್ಲಿ ಪ್ರಾಬ್ಲಮ್ ಇದೆ ಅಂತ. They can understand better. It's a continuum care ಅಂತ.
So you have a contract every hospital throughout Karnataka, throughout Karnataka, yes.
So most of the hospitals contact ಮಾಡಿದ್ವಿ.
ಹಾಂ ಸರ್
ಇಲ್ಲ, ಬೆಂಗಳೂರು ಬೆಂಗಳೂರು Bengaluru.
Only Bangalore.
Sir ಈಗ ನ್ಯಾವಿಗೇಷನ್ ಕಾರ್ಡ್ ಮಾಡ್ತೀರಲ್ಲ, ಆ ಕಾರ್ಡಲ್ಲಿ ಏನೇನು ಇರುತ್ತೆ?
ಹ್ಞೂ
ಕಾರ್ಡಲ್ಲಿ ಏನು ಡೀಟೇಲ್ಸ್ ಇರುತ್ತೆ?
ಅದು ನ್ಯಾವಿಗೇಟ್ ನಂಬರ್ ಇರುತ್ತೆ.
ಹಾಂ.
ನಮ್ಮದು ವೆಬ್ಸೈ ವೆಬ್ ಆ್ಯಪ್ ಇದೆ, ನ್ಯಾವಿಗೇಟ್ ನಂಬರ್ ಇರುತ್ತೆ. ಸೊ ಅವರು ಫೋನ್ ಮಾಡ್ಕೋಬೋದು. ಈಗೆಲ್ಲ ನಮ್ಮ ತಂದೆ ತಾಯಿಗೆ ಏನು ಮಾಡಿದ್ದೀನಿ ಅಂದರೆ, ಫೇವ್ರೇಟ್ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಫೇವ್ರೇಟಲ್ಲಿ ಆ್ಯಡ್ ಮಾಡಿ ಕೊಟ್ಟಿದ್ದೀನಿ. ಸೊ ಅಷ್ಟೇ. ಈಗ ಅವ್ರು ಏನೇ ಫೋನ್ ಮಾಡಬೇಕಂದ್ರೆ ಅದು ಫೋನ್ ಮಾಡಿದ್ರೆ, ಸೊ ಮೊದಲಾದರೆ ಏನಮ್ಮ ಅಂತ ಮಾಡ್ತಿದ್ರು, ಮಾತಾಡ್ತಾರೆ. ಇವಾಗ ಹೆಸರು ಹಿಡಿದು ಮಾತಾಡ್ತಾರೆ. Because ಆಗಲೇ ಒಂದು ಸಿಕ್ಸ್ ಮಂತ್ಸಿಂದ ಮಾಡ್ತಿರಲ್ಲ, ಸ್ವಾತಿ ನೋಡಮ್ಮ, ನನಗೆ ಇ ಎನ್ ಟಿ ಕನ್ಸಲ್ಟೇಷನ್ ಮಾಡಿಕೊಡು. ಇವಾಗ ನನ್ನ ಮಗಳು ಅಷ್ಟೇ, ಮೊದಲೇನಾರು ಆದರೆ ನನಗೆ ಫೋನ್ ಮಾಡ್ತಾರೆ, ಪಾಪ ಡೆಂಟಿಸ್ಟ್ ಹೋಗ್ಬೇಕಂತ. ಸೊ ಇವಾಗ ಅವ್ರು ಫೋನ್ ಮಾಡಿ ಮಾಡ್ತಾರೆ.
So this card is validity for any disease.
Any anything, any health care.
Any disease.
ಎಷ್ಟು ದಿನ ಫಾಲೋ ಅಪ್ ಮಾಡ್ತೀರಾ ಸರ್ ನೀವು?
ಅಲ್ಲ, ಲೈಕ್ ಈಗ ಈ ಅದಕ್ಕೆ ಪೇಷಂಟ್ ಯಾವಾಗಾದರೂ ಫೋನ್ ಮಾಡ್ಬೋದು. ಪೇಷಂಟ್ ಯಾವಾಗ ಫೋನ್ ಮಾಡಿದ್ರು they can will arrange it. So ಇದು ನಾರ್ಮಲ್ ಪಬ್ಲಿಕ್ಗೆ, ಜನರಲ್ ಹೆಲ್ತ್ ಇರೋರಿಗೆ ಇದು ಸಾಕು, ಮೋರ್ ದೆನ್ ಎನಫ್. ಅವ್ರಿಗೇನಾದ್ರು ಇನ್ನೂ ಪರ್ಸ್ನಲ್ ಕೇರ್ ಬೇಕಂದರೆ we have packages, because ನನಗೆ I don't want people to pay unnecessary, pay ಮಾಡಿ ಬೇಡ ಅಂತ. ಸೊ ಫಾರ್ ಎಕ್ಸಾಂಪಲ್, ಏನಾದ್ರು ಸರ್ಜರಿ ಕೇರ್, ಯಾರಾದರೂ ಸರ್ಜಿಕಲ್ ಸರ್ಜರಿ ಹೋಗ್ತೀವಿ ಅಂದರೆ, then navigator ಜೊತೆ ನಮ್ಮದು ಒಂದು ಇಪ್ಪತ್ತು ಡಾಕ್ಟ್ರು ಇದ್ದಾರೆ, ಎಂ ಬಿ ಬಿ ಎಸ್ ಡಾಕ್ಟ್ರುಗಳು.
ಓಕೆ.
ಸೊ ಅವ್ರನ್ನ ಜಾಯಿನ್ ಮಾಡ್ತೀವಿ. ಸೊ that ಅವಾಗ ಏನಾಗುತ್ತೆ ಅಂದರೆ, ಈಗ ಅಮೆರಿಕಲ್ಲಿರೋ ಅಟೆಂಡರ್ಸ್ಗೆ ಏನಾದ್ರು ಡೌಟ್ ಇದ್ದರು, ಸೊ they can ಅವ್ರಿಗೆ ಡಾಕ್ಟ್ರು ಫೋನ್ ಮಾಡಿ ಮಾಡ್ಬೋದು. ಸೊ ಅದು five thousand rupees per month ಅಂತ ಬರುತ್ತೆ ಪ್ಯಾಕೇಜು. ಸೊ ಸರ್ಜರಿ ಆಗೋ ತನಕ, ಆಮೇಲೆ anyway this this will be continue.